ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಪಟ ಪಟ ಅಂತ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಖಂಡಿತ ನಿಮ್ಗೆಲ್ರಿಗೂ ಇದನ್ನು ಟ್ರೈ ಮಾಡ್ಬೋದು. ಸಂಜೆ ಹೊತ್ತು ಟೀ ಜೊತೆ ಎಲ್ಲ ತಿನ್ನೋದಿಕ್ಕೆ ಸೂಪರ್ ಆಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ ಮಂಡಕ್ಕಿ ತಗೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತೀನಿ. ಅದಕ್ಕೆ ಒಂದು ಈರುಳ್ಳಿ ನೋಡಿ ಈ ರೀತಿ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತೀನಿ. ಆಮೇಲೆ ಜಜ್ಜಿಬಿಟ್ಟಂಥ ಶುಂಠಿ ಒಂದೊಂದು ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಆಮೇಲೆ ಕಡಲೆ ಹುಡಿ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ನಷ್ಟು ಹಾಕ್ತೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಾ ಇದ್ದೀನಿ. ಸಾಸ್ ಅಥವಾ ಕೆಚಪ್ ಒಂದು 2 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. 1/4 ಟೀ ಸ್ಪೂನ್ ಅರಶಿನ ಹುಡಿ, ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, 1/4 ಟೀ ಸ್ಪೂನ್ ಓಂ ಕಾಳು, ಆಮೇಲೆ ಒಂದು 1/4 ಟೀ ಸ್ಪೂನ್ನಷ್ಟು ಇಂಗು ಕೂಡ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು 2 ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ ನಾನು. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀರು ಸ್ಪ್ರೆಡ್ ಮಾಡಿದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಅಂದರೆ ಆಲ್ರೆಡಿ ಅದರಲ್ಲಿ ಇರುತ್ತೆ, ಆದ ಕಾರಣ ನೋಡಿಕೊಂಡು ಸೇರಿಸಿ. ಇನ್ನು ನೋಡಿ ಸ್ವಲ್ಪ ಸ್ವಲ್ಪ ನೀರು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫುಲ್ಲಾಗಿ ಸಿಗಬೇಕು. ನೋಡಿ ಮೆಣಸಿನ ಹುಡಿ ಸೇರಿಸೋದಕ್ಕೆ ಮರೆತು ಬಿಟ್ಟೆ, 1 ಟೀ ಸ್ಪೂನ್ನಷ್ಟು ಅದು ಕೂಡ ಹಾಕ್ಕೊಳ್ಳಿ ಮೆಣಸಿನ ಹುಡಿ. ನೋಡಿ ಈ ರೀತಿ ರೆಡಿಯಾಗಿದೆ. ನಿಮಗೆ ಬೈಂಡಿಂಗ್ ಕರೆಕ್ಟ್ ಬಂದಿಲ್ಲ ಅಂದರೆ ಸ್ವಲ್ಪ ನೀರು ಅಥವಾ ಕಡಲೆ ಹುಡಿ ಬೇಕಿದ್ರೆ ನಿಮಗೆ ಎಕ್ಸ್ಟ್ರಾ ಸೇರಿಸ್ಬೋದು, ಅದು ನೋಡಿಕೊಂಡು ನೀವು ಸೇರಿಸಿ. ನೋಡಿ ನೆಕ್ಸ್ಟ್ ನಿಮಗೆ ಬೇಕಿದ್ರೆ ಈ ರೀತಿ ಉಂಡೆ ಮಾಡ್ಬೋದು, ಉಂಡೆ ಅಥವಾ ಫ್ರೀ ಆಗಿನೂ ಬಿಡ್ಬೋದು. ನೋಡಿ ಈ ರೀತಿ ಜಸ್ಟ್ ತೆಗೆದ್ಬಿಟ್ಟು ಫ್ರೀಯಾಗಿ ಈ ರೀತಿ ಬಿಡ್ಬೋದು. ನಿಮ್ಗೆ ಯಾವ ರೀತಿ ಬೇಕು, ಯಾವ ಶೇಪ್ಗೆ ಬೇಕು ಆ ರೀತಿ ಮಾಡ್ಕೊಳ್ಳಿ. ಬಿಸಿ ಬಿಸಿ ಎಣ್ಣೆ ರೆಡಿ ಆಗಿದೆ. ಅದರಲ್ಲಿ ನೋಡಿ ನಾನು ಈ ರೀತಿ ಮಾಡಿಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಒಂದು pakoda ಮಾಡ್ತಾ ಇರೋದು ನಮ್ಮ ಮಂಡಕ್ಕಿ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು pakoda. ಯಾವತ್ತೂ ಒಂದೇ ರುಚಿ ಟೇಸ್ಟ್ ಮಾಡಿಬಿಟ್ಟು ಬೋರ್ ಆಗಿದೆ ಅಂದರೆ ನಾವು ಈರುಳ್ಳಿ bajji ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಅದಕ್ಕೊಂದು ಸ್ವಲ್ಪ ವೆರೈಟಿಯಾಗಿ ಬರೋದಿಕ್ಕೆ ನಾನು ಈ ರೀತಿ ಮಾಡಿರೋದು. ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ ಸಿಕ್ಕಿದೆ. ನೋಡಿ ಎರಡು ಬದಿ ಕೂಡ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಅವಾಗ ಕರೆಕ್ಟ್ ಸಿಗುತ್ತೆ ನಮಗೆ. ನೋಡಿ ಎರಡು ಕೂಡ ಕರೆಕ್ಟ್ ಫ್ರೈ ಆಗಿದೆ, ಎರಡು ಬದಿ ಕೂಡ. ಇನ್ನು ಇದನ್ನು ತೆಗೆದ್ಬಿಟ್ಟು ಒಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಎಣ್ಣೆ ಎಲ್ಲ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ಇದೇ ರೀತಿ ಉಳಿದಿರುವ ಎಲ್ಲ pakoda ಕೂಡ ನಾನಿಲ್ಲಿ ರೆಡಿ ಮಾಡ್ತೀನಿ. ನೋಡಿ ಈ ರೀತಿ ಮಾಡಿಬಿಟ್ಟು ರೆಡಿ ಮಾಡಿದ್ರಾಯ್ತು. ಥಟ್ಟಂತ ನಮಗಿದನ್ನು ರೆಡಿ ಮಾಡ್ಬೋದು. ರುಚಿ ಅಂತೂ ಅದ್ಭುತ, ಎಲ್ರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ. ನೋಡಿ ಇದು ಕೂಡ ರೆಡಿ ಆಗಿದೆ. ಸೂಪರ್ ಆಗಿರುವಂಥ ಒಂದು ಮಂಡಕ್ಕಿಯಲ್ಲಿ ಮಾಡಿರುವಂತಹ pakoda ರೆಡಿ ಆಗಿದೆ.
ನೋಡಿ ಈ ರೀತಿ ಇದೆ. ಅಂದರೆ ನಾವು ಸಂಜೆ ಹೊತ್ತೆಲ್ಲ ಟೀ ಎಲ್ಲ ಕುಡಿತೀವಲ್ವ, ಕುಡಿಯುವಾಗ ನೀವು ಹಾಲು ಅಥವಾ ನೀರು ಬಿಸಿ ಮಾಡೋದಿಕ್ಕೆ ಇಟ್ಟು ಅದು ಬಿಸಿ ಆಗೋ ಹೊತ್ತಲ್ಲಿ ಇದು ನಮಗೆ ರೆಡಿ ಮಾಡ್ಬೋದು. ಅಷ್ಟು ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು, ಸೂಪರ್ ಆಗಿರುತ್ತೆ. ನೀವು ಇದುವರೆಗೆ ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ನೋಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಆಮೇಲೆ ನೀವು ಈ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ನೀವು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ನೋಡಿ ಈ ರೀತಿ ಇರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಕೊಡೋದಕ್ಕೆ ಮಾತ್ರ ಮರಿಬೇಡಿ, ಶೇರ್ ಕೂಡ ಮಾಡಿ. Okay, thank you.